ಇಂಧನ ಸಚಿವರ ಆದೇಶದಂತೆ ಕೃಷಿ ಪಂಪ್ಸೆಟ್ಗಳಿಗೆ 10 ತಾಸುಗಳ ಗುಣಮಟ್ಟದ ವಿದ್ಯುತ್ ನೀಡುವ ಜೊತೆಗೆ SSLC ಮತ್ತು PUC ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ರಾತ್ರಿ 6ರಿಂದ ಬೆಳಗ್ಗೆ 6 ಗಂಟೆವರೆಗೆ ಜಿಲ್ಲಾದ್ಯಂತ ಯಾವುದೇ ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯುತ್ ಕಡಿತ ಮಾಡದೆ, ಇಲ್ಲ ಡೆಲ್ಟಾನ ಕೊಡಿ, ಇಲ್ಲ ಸಿಂಗಲ್ ಫೇಸ್ ನೀಡುವ ಮುಖಾಂತರ ಆ ಒಂದು ವಿದ್ಯಾರ್ಥಿಗಳ ಭವಿಷ್ಯವನ್ನು ರಕ್ಷಣೆ ಮಾಡಬೇಕು. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವಂತಹ ರೈತರ ಬೆಳೆ ರಕ್ಷಣೆ ಮಾಡಲು ಇವತ್ತು ಸಂಸಾರಗಳನ್ನು ಬಿಟ್ಟು ಈ ಒಂದು ಬೆಸ್ಕಾಂ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ನೇರವಾಗಿ ಕೃಷಿ ಪಂಪ್ಸೆಟ್ಗಳ ಜೊತೆ ಜೀವನ ಮಾಡಬೇಕಾದ ಪರಿಸ್ಥಿತಿ ಇದೆ. ಪ್ರತಿ ವರ್ಷ ಬೇಸಿಗೆ ಬರ್ತದೆ, ಪ್ರತಿ ವರ್ಷ ಲೋಡ್ ಶೆಡ್ಡಿಂಗ್ ಬರ್ತದೆ. ಅದಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಇಂಧನ ಸಚಿವರು ಮತ್ತು ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಯಾಕಂದರೆ ರೈತರು ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ. ಯಾಕಂದರೆ ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂಥ ಬೆಳೆ ರೈತ ತಿಂತಾ ಇಲ್ಲ, ಅವನು ತಿನ್ನೋದು ಕಟ್ಟ ಕಡೆಯ ಹುಳ ಬಿದ್ದಿರೋಂಥ ಕಾಯಿಯ ಪಲ್ಯನ. ಆದರೆ ಇವತ್ತು ಅಧಿಕಾರಿಗಳಿಗಿರ್ಬೋದು, ರಾಜಕಾರಣಿಗಳಿಗಿರ್ಬೋದು, ಗುಣಮಟ್ಟದ ಆಹಾರವನ್ನು ಸರಬರಾಜು ಮಾಡುವ ರೈತರನ್ನು ಶೋಷಣೆ ಮಾಡೋದನ್ನು ತಪ್ಪಿಸಬೇಕಂತೇಳಿ ಈ ಕೂಡಲೇ ಸಂಬಂಧಪಟ್ಟ ಬೆಸ್ಕಾಂ ಅಧಿಕಾರಿಗಳು ರೈತರನ್ನು ಸಭೆ ಕರೆದು ಕರಪತ್ರದ ಮುಖಾಂತರ ನಾವು ಬೇಸಿಗೆಯಲ್ಲಿ ಇಷ್ಟು ತಾಸುಗಳ ಗುಣಮಟ್ಟದ ಕರೆಂಟ್ ಕೊಡ್ತೀವಿ ಅಂತ ಹೇಳುವ ಮುಖಾಂತರ ರೈತರ ಬೆಳೆಯನ್ನು ಅವರ ಒಂದು ಸಾಲದ ಸುಳಿಯಿಂದ ರಕ್ಷಣೆ ಮಾಡಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ KGF ಕಾರ್ಯಪಾಲಕ ಅಭಿಯಂತರರ ಕಚೇರಿ ಮುಂದೆ ತಟ್ಟೆಯನ್ನು ಹಿಡಿಯುವ ಮುಖಾಂತರ 3 ನಾಮ ಹಾಕ್ತಾರೆ ಅಂತೇಳಿ ಹೇಳಿಕೊಳ್ಳುವ ಮುಖಾಂತರ ಇವತ್ತು ಅವ್ರಿಗೊಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ನಮಗೆ ಕೃಷಿ ಪಂಪ್ಸೆಟ್ಗಳಿಗೆ 10 ತಾಸುಗಳ ಕಾಲ ಗುಣಮಟ್ಟದ ವಿದ್ಯುತ್ತನ್ನು ನೀಡಿ ಮತ್ತು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಸಾಯಂಕಾಲ 6ರಿಂದ ಬೆಳಗ್ಗೆ 6 ಸಿಂಗಲ್ ಫೇಸ್ ನೀಡುವ ಮುಖಾಂತರ ರೈತರ ರಕ್ಷಣೆ ಮಾಡಬೇಕಂತೇಳಿ ಮಾನ್ಯರನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಏನಿವತ್ತು KGF ಮತ್ತು Bangarapet ತಾಲೂಕು ರೈತರಿಗೆ ಕರೆಂಟ್ ಕೊಡೋದ್ರಲ್ಲಿ ತುಂಬ ತೊಂದರೆ ಕೊಡ್ತಾ ಇರ್ತಕ್ಕಂಥ ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಇವತ್ತು ಪ್ರತಿಭಟಿಸ್ತಾ ಇದ್ದೀವಿ. ಯಾಕಂದರೆ ರೈತರಿಗೆ ಸಮರ್ಪಕವಾಗಿ ಸಮಯಕ್ಕೆ ವಿದ್ಯುತ್ ನೀಡ್ತಾ ಇಲ್ಲ. ನೆಪಗಳು ಏನು, ಇವತ್ತು LC ತಗೊಂಡಿದ್ದೀವಿ, ಲೈನ್ ಟ್ರಬಲ್ ಸಿಗ್ತಾ ಇಲ್ಲ, ಮತ್ತು ಅಲ್ಲಿ ಮರ ಬಿದ್ದಿದೆ, ದಿನಕ್ಕೊಂದು ರೀತಿ ಸಮಸ್ಯೆಗಳು ಹೇಳ್ಕೊಂಡು ರೈತರಿಗೆ ಕರೆಂಟ 7 ಅವರ್ ಅಂತ ಹೆಸ್ರಿಗೆ ಮಾತ್ರ, ದಾಖಲಾತಿಯಲ್ಲಿ ಮಾತ್ರ 7 ಅವರ್ಗಳಂತ ನೋಂದಣಿ ಮಾಡ್ಕೊಂಡಿರ್ತಾರೆ. ಮತ್ತು ರೈತರಿಗೆ ಸಿಗ್ತಾ ಇರೋದು ವಿದ್ಯುತ್ ಮಾತ್ರ 3ರಿಂದ 4 ಅವರು. ಅದರಲ್ಲಿ ವಿಶೇಷವಾಗಿ ನಮ್ಮ ಕಾಮಸಮುದ್ರ ತಮಿಳುನಾಡು ಗಡಿಭಾಗದಲ್ಲಿರ್ತಕ್ಕಂಥ ರೈತರ ಕಡೆಗೆ ಯಾವಾಗ ರಾತ್ರಿ 1 ಗಂಟೆಗೋ 2 ಗಂಟೆಗೋ ಕರೆಂಟ್ ಕೊಡ್ತಾರೆ. ಆ ಭಾಗದಲ್ಲಿ ರೈತರು ತೋಟಗಳ ಹತ್ರ ಹೋಗೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಸುಮಾರು ಆನೆ ದಾಳಿಗಳಿದೆ. ಸುಮಾರು ಆನೆಗಳಿಂದ ಬಲಿಯಾಗಿರ್ತಕ್ಕಂಥ ಸುಮಾರು ರೈತ ಕುಟುಂಬಗಳು ಇವತ್ತು ಬೀದಿಗೆ ಬಂದಿದೆ. ಈ ಹಿಂದೆ ಇರ್ತಕ್ಕಂಥ ಸರ್ಕಾರ ಏನು ಇವತ್ತು ರೈತರಿಗೆ 18,000ನೋ 20,000ನೋ ಕಟ್ಟಿದರೆ ರೈತರಿಗೆ TC ಸಮೇತ ಕರೆಂಟ್ ಕೊಡ್ತಾ ಇತ್ತು. ಈಗಿರ್ತಕ್ಕಂಥ ಸರ್ಕಾರ ಅದನ್ನು ಸ್ಥಗಿತಗೊಳಿಸಿದೆ. ಯಾವ ಉದ್ದೇಶಕ್ಕಂತೂ ಗೊತ್ತಾಗ್ತಲ್ಲ. ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಂಡು ಏನೋ 18,000 20,000 ಕಟ್ಕೊಂಡು ರೈತರ ಒಂದಿಗೆ ಮಿಕ್ಕಿದ್ದು ಸರ್ಕಾರದ ಸಹಾಯ ಧನ ಮಾಡಿ ರೈತರಿಗೆ ಅನುಕೂಲ ಮಾಡಬೇಕಂತ ಕೂಡ ಇವತ್ತು ಒತ್ತಾಯ ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಏನೀಗ ಬೇಸಿಗೆ ಹೆಚ್ಚಾಗ್ತಾ ಇರೋ ಕಾರಣ ಶಿವರಾತ್ರಿ ಹೋದ್ಮೇಲೆ ಇನ್ನೂ ಬೆಂಕಿಗಿಂತಲೂ ಜಾಸ್ತಿ ಆಗುತ್ತೆ ಬಿಸಿಲು. ಏನು ಸರ್ಕಾರ ಆಗ್ಬೋದು, ಹಿಂದಿನ ಸಚಿವರು ಆಗ್ಬೋದು, ಬೆಸ್ಕಾಂ ಇಲಾಖೆ ಅಧಿಕಾರಿಗಳಾಗ್ಬೋದು, ಏನು ಕಾರ್ಯತಂತ್ರ ರೂಪಿಸ್ಕೊಂತೀರೋ ಗೊತ್ತಿಲ್ಲ. ರೈತರಿಗೆ ಯಾವುದೇ ಕಾರಣಕ್ಕೂ ಕರೆಂಟ್ ಸಮಸ್ಯೆ ಇಲ್ಲದ ನಡ್ಕೊಬೇಕಂತ ಇವತ್ತು ನಾವು ಬೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ರೈತರಿಗೆ ಇದೇ ರೀತಿ ನೀವು ತೊಂದರೆ ಕೊಡೋದು ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ರೈತರ ಹೋರಾಟ ಭಯಂಕರವಾಗಿರ್ತದೆ ಅಂತ ಕೂಡ ನಾವು ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇದೀವೋ ನೀವು ಅಷ್ಟೇ ರೈತರುಗಳು ಯಾವುದೇ ಕಾರಣಕ್ಕೂ ನಾವು ಸಿಂಗಲ್ ಫೇಸ್ OD ಟೈಮಲ್ಲಿ ಕೊಟ್ಟಿದ್ದೀವಿ. ಅದನ್ನು ನೀವು ನಿಮ್ಮ ಮಕ್ಕಳು ಎಲ್ಲ ಪಾಪ ಎಲ್ಲ ಸ್ಕೂಲು ಎಕ್ಸಾಮ್ಸು ಮತ್ತು ಎಲ್ಲ ತೋಟದಲ್ಲಿ ಇರ್ತಾರೆ, ಅಂಥವ್ರಿಗೆ ಅಂತಲೇ ಫಾರ್ಮ್ ಹೌಸಸ್ ತೋಟದ ಮನೆ ಎಲ್ಲ ಐಡೆಂಟಿಫೈ ಮಾಡಿಕೊಂಡು ನಾವು ಅದಕ್ಕೆ ಒಂದಷ್ಟು ಕರೆಂಟು ಅಂತ ಸೆಟ್ ಮಾಡಿರ್ತೀವಿ. ನೀವು ಅದಕ್ಕಿಂತ ಜಾಸ್ತಿ ಸಿಂಗಲ್ ಫೇಸಲ್ಲಿ ಮೋಟ್ರೆಲ್ಲ ಓಡಿಸ್ಕೊಂಡ್ರೆ ಅದೆಲ್ಲ ಟ್ರಿಪ್ ಆಗುತ್ತೆ. ಅದು ಕೊನೆಗೆ ಪಾಪ ತೊಂದರೆಗಳು ಬರೋದು ವಿದ್ಯಾರ್ಥಿಗಳಿಗೆ ಮತ್ತು ರೈತರುಗಳಿಗೆ. ಅದಕ್ಕೆ ನೀವು ಆದಷ್ಟು ಯಾವುದೇ ಕಾರಣಕ್ಕೂ ಸಿಂಗಲ್ ಫೇಸ್ ಮೋಟ್ರುಗಳೆಲ್ಲ ಯೂಸ್ ಮಾಡ್ಕೋಬೇಡಿ ರಾತ್ರಿ ಹೊತ್ತು. ನಿಮ್ಗೇನು ಕರೆಂಟ್ 7 ಅವರ್ಸ್ ಕೊಡ್ತೀವೋ ಅಷ್ಟರಲ್ಲಿ ನೀವು ಯೂಸ್ ಮಾಡಿಕೊಂಡು ಇದು ಮಾಡ್ಕೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಪ್ರಾರಂಭ ಆಗೈತೆ.
ಹಾಂ
ನಿಮ್ಮ ಕಡೆಯಿಂದ ರೈತರಿಗೆ ಏನು ಒಂದು ಮಾಹಿತಿ ಕೊಡ್ತೀರಾ? ಈಗ ಎಷ್ಟು ಅವರ್ ನೀವು 7 ಅವರ್ ಕೊಡ್ತೀರಾ?
ಹಾಂ,
7 ಅವರ್ ಕೊಟ್ಟ ಮೇಲೆ ನಾವು ಎಷ್ಟು ಅವರು ಎಷ್ಟು ಎಕರೆ ಬೆಳೆ ಇಕ್ಕೋಬೇಕು?
ಅದು ಮುಂಚೆಯಿಂದನೂ 7 ಅವರೇ ಕೊಡ್ತಾ ಇರೋದು.
ಮುಂಚೆ ಅಂದರೆ ಮಳೆಗಾಲ ಆಯಿತು, ಕರೆಂಟ್ ಇಲ್ಲ, ಕರೆಂಟು ಕರೆಕ್ಟಾಗಿ ಕೊಡ್ತದೆ, ಇದೇ ಸಾಕು ನಮ್ಮ ಕರೆಂಟು.
ಹಾಂ, ಅಲ್ಲ ಇವಾಗ ನಾವು ಹಾಂ
ಈಗ ಬೇಸಿಗೆ ಏನು ಗೊತ್ತಾ, ಬೇಸಿಗೆ ಬಂದೈತಂದರೆ ಈಗ ನೀರು ಹಾಕಿದ್ರೆ ಅಂದರೆ 10 ನಿಮಿಷಕ್ಕೆ ಎಳೆದು ಬಿಸಾಕ್ತದೆ.
ಇವಾಗ 7 ಅವರ್ ನಾವು ಕರೆಂಟ್ ಅಂತೂ ಕಂಪಲ್ಸರಿ ನಾವು ಕೊಡ್ತಾನೆ ಇದ್ದೀವಿ. ಸದ್ಯಕ್ಕೆ ನಮ್ಗೆ ಯಾವುದೇ ಲೋಡ್ ಶೆಡಿಂಗ್ ಇಲ್ಲ. 7 ಅವರ್ಗೆ ಯಾವ್ಯಾವ ರೀತಿ ಬೆಳೆಗಳು ಹಾಕ್ಬೋದು ನಿಮಗೂ ಗೊತ್ತಿದೆ, ವರ್ಷ ವರ್ಷ ಯಾವ ರೀತಿ ಏನು ಹಾಕ್ತಾಯಿದ್ದೀರ ಅಂತ, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ.
ಮೇಡಮ್, ಈಗ ಕೊಡ್ತಕ್ಕಂಥ 7 ಅವರ್ಸಲ್ಲಿ ನಮಗೆ ಡೈರೆಕ್ಟಾಗಿ 7 ಅವರ್ಸ್ ಸಿಕ್ಕಿದ್ರು ಹೆಚ್ಚು ಕಮ್ಮಿ ನಾವು ಸಮರ್ಥನೆ ಮಾಡ್ಕೊತೀವಿ.
ಹಾಂ,
ಒಂದು LC ಅಂತಾರೆ, ಮತ್ತೊಂದು ಲೈನ್ ಟ್ರಬಲ್ ಅಂತಾರೆ, ಇನ್ನೊಂದು ಪ್ರಾಬ್ಲಮ್ ಅಂತಾರೆ. ಈ ಮೂರು ಕಾರಣಗಳು ಹೇಳ್ಬಿಟ್ಟು ಈ 7 ಅವರಲ್ಲಿ 3 ಅವರ್ ನಮಗೆ ಅಲ್ಲೆಲ್ಲ ಅಲ್ಲಿ ಕಟ್ಟಾಗುತ್ತೆ.
ಇಲ್ಲ LC ಅದು ನಾವು ಕಾಂಪೆನ್ಸೇಟ್ 1 ಅವರ್ ಹೋಗಿದ್ರೆ ಇನ್ನೊಂದು ಅವರ್ ನಾವು ಅದೇ ಅರೇಂಜ್ ಮಾಡಿ ಕೊಡ್ತಾ ಇದ್ದೀವಲ್ವ, ಯಾವುದೇ
ಒಂದು
ಕೊಡ್ತಾ ಇಲ್ಲ ಮೇಡಮ್,
ಕೊಡ್ತಾ ಇದ್ದೀವಿ,
ಕೊಡಲ್ಲ ಮೇಡಮ್,
ನಮ್ಮ ಕಡೆ ಕೊಡ್ತಾ ಇಲ್ಲ,
ಕೊಡ್ತಾ ಇದ್ದೀವಿ.
ನಾನು
ಕೊಡಲ್ಲ ಮೇಡಮ್,
LC ಇಸ್ಕೊಂಡ್ರೆ ಕೊಡಲ್ಲ.
ಕೇಳಿದ್ದೀನಿ, ಆ ಸಮಸ್ಯೆ ನನಗೂ ಗೊತ್ತಿದೆ.
ಕೊಡಲ್ಲ ಮೇಡಮ್.
ಹಾಂ
ಈಗ ನೋಡಿ,
ಲೈನ್ ಟ್ರಬಲ್ ಇದ್ರೆ ಕೊಡ್ತಾರ,
ಹಾಂ
ಈಗ ಇದು ಈ 10 ಲೈನಲ್ಲಿ ಕರೆಂಟ್ ಚಾರ್ಜ್ ಆಗಿರುತ್ತೆ.
LC ಇದ್ರೆ ಕೊಡಲ್ಲ ಮೇಡಮ್.
ಹಾಂ ಹೌದು.
ಈ 2 ಲೈನಲ್ಲಿ ಪ್ರಾಬ್ಲಮ್ ಬರುತ್ತೆ, LC ತಗೊಂತಾರೆ.
ಹಾಂ
ಈ 10 ಆಫ್ ಮಾಡೋಕ್ಕಾಗಲ್ಲ, 10 ಆಫ್ ಮಾಡೋಕ್ಕಾಗಲ್ಲ.
ಹಾಂ
2 LC ಮತ್ತೆ ಅವ್ರು ಕರೆಂಟ್ ಕೊಡೋಕ್ಕೂ ಆಗಲ್ಲ.
ಹಾಂ
ಅವ್ರಿಗೆ ಬೇರೆ ದಿನನೇ ಕರೆಂಟ್ ಸಿಗೋದು. ಇದು ಸತ್ಯ.
ಹಾಂ
ನೀವು ಯಾವುದೇ ಲೈನ್ ಮಿನಿಗಳನ್ನ ಜೆಗಳನ್ನ ಯಾರನ್ನೇ ಆದ್ರೂ ಕೇಳ್ಕೊಳ್ಳಿ,
LC ಇಸ್ಕೊಂಡ್ರೆ ಮತ್ತೆ ಕೊಡಲ್ಲ ಮೇಡಮ್ ಅವರು.
ಆಯಿತು.
ಇವ್ರು ಹೇಳ್ತಾರೆ LC ತಗೊಂಡಿದ್ರೆ ಮತ್ತೆ ಕೊಡ್ತೀರಂತಾರೆ.
ಅವ್ರ LC ಇವ್ರ LC ಅಂತ ಇದೋತರ
ಹಾಂ
ಆ LC ತಗೊಂಡಿರೋ ಸಮಯ ಕರೆಂಟ್ ಅವ್ರಿಗೆ ಸಿಗಲ್ಲ,
ಅದು ಲ್ಯಾಪ್ಸ್ ಮಾಡ್ತಾರ.
ಹಾಂ ಸರಿ.
LC ತಗೋದ್ರೆ ಇಲ್ಲ ಮೇಡಮ್,
ಕೊಡೋಕ್ಕೂ ಆಗಲ್ಲ.
ಇಲ್ಲ, ನಾನು ಅದನ್ನು ನಮ್ಮ ಸೆಕ್ಷನ್ ಆಫೀಸರ್ಗಳಿಗೆಲ್ಲ ಡೈರೆಕ್ಷನ್ಸ್ ಕೊಡ್ತೀನಿ.
ಅದು ಮಾತ್ರ ಕೊಡಲ್ಲ ಅವರು.
ನೀವು ಯಾವ ರೀತಿ IP load ಏನು 7 ಅವರ್ಸ್ ನಾವು ಕೊಡಬೇಕು ಅದನ್ನು ಕೊಡಿ ಇನ್ ಟೈಮಲ್ಲಿ ಅಂತ ನಾವು ಹೇಳ್ತೀವಿ.
ಹಾಂ, ಈಗ 7 ಅವರ್ಸ್ದು ಮತ್ತು ಈಗೇನು ಫೆಬ್ರವರಿ, ಮಾರ್ಚ್ ಮತ್ತೆ ಎಕ್ಸಾಮ್ಗಳಿದೆ.
ಹ್ಞೂ. ಹ್ಞೂ, ಹೌದೌದು ಹೌದು, ಇದೆ.
ಮಾರ್ಚಲ್ಲೇ ಇದೆ ಎಕ್ಸಾಮ್ಗಳು. SSLC, PUC ಎಕ್ಸಾಮ್ಗಳು ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಈ ಟೈಮಲ್ಲಿ ನಾವು ಮಕ್ಳು ಕರೆಂಟ್ ಕೊಡಲಿಲ್ಲ ಅಂದರೆ ಮಕ್ಕಳು ಮೊಬೈಲ್ ಪುಸ್ತಕ ಬಿಸ್ಬಿಟ್ಟು ಮೊಬೈಲ್ ಹಿಡ್ಕೊಂಡು ಆಟ ಆಡ್ಕೊಂಡಿರ್ತಾರೆ.
ಇಲ್ಲ, ಕರೆಂಟ್ ನಾವು ಸಿಂಗಲ್ ಫೇಸ್ ಅಂತಲೂ ನಾವು ನೈಟ್ 6 to